ಇವತ್ತು ನಾವು ಮೂಡಲಗಿಯ ವೆಂಕಟೇಶ್ ಮೆಟರ್ನಿಟಿ ಆಸ್ಪತ್ರೆಗೆ ಭೇಟಿ ನೀಡುತ್ತಿದ್ದೇವೆ. ಈ ಆಸ್ಪತ್ರೆಯು ಮೂಡಲಗಿಯಿಂದ ಗುರ್ಲಾಪುರ್ ರಸ್ತೆಯಲ್ಲಿ ಮತ್ತು ನ್ಯಾಯಾಲಯದ ಪಕ್ಕದಲ್ಲಿದೆ. ಈ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಮತ್ತು ಭೇಟಿ ನೀಡುವ ವೈದ್ಯರ ಪಟ್ಟಿ ಈ ರೀತಿಯಾಗಿದೆ. ಇಲ್ಲಿ ಆಯುಷ್ಮಾನ್ ಭಾರತ, ಆರೋಗ್ಯ karnataka ಯೋಜನೆ ಲಭ್ಯ ಇರುತ್ತದೆ. ಇಲ್ಲಿನ ಸೌಲಭ್ಯಗಳು: ಹೊರ ರೋಗಿಗಳ ವಿಭಾಗ, ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ, ವೆಂಟಿಲೇಟರ್, ಮಕ್ಕಳ ಶಸ್ತ್ರಚಿಕಿತ್ಸೆ, ತುರ್ತು ಚಿಕಿತ್ಸೆ, ಸುಸಜ್ಜಿತ ಲ್ಯಾಬೊರೇಟರಿ, ಸುಸಜ್ಜಿತ ಆಪರೇಷನ್ ಥಿಯೇಟರ್, ಎಲ್ಲ ಲಸಿಕೆ ಸೌಲಭ್ಯ ಮತ್ತು ಔಷಧ ಅಂಗಡಿ ಸೌಲಭ್ಯವಿದೆ.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀನಿವಾಸ್ ಕುಂಕಡ್ಡಿ, ರೇಡಿಯಾಲಜಿಸ್ಟ್. ಇಲ್ಲಿ Venkatesh Maternity and Scanning Centre ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿರೋದು. ರೋಗಿಗಳಿಗೆ ಬಹುಮುಖ್ಯವಾಗಿ ಡಯಾಗ್ನೋಸಿಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ ಡಯಾಗ್ನೋಸಿಸ್ ಮಾಡಲಿಕ್ಕೆ ಭಾಳ ಸಹಕಾರಿ ಆಗೋದು ನಮ್ಮ ಅಲ್ಟ್ರಾಸೌಂಡ್. ಅಲ್ಟ್ರಾಸೌಂಡಿಂದಾಗಿ ಎಷ್ಟೊಂದು ಡಿಸೀಸಸನ್ನು ಕರೆಕ್ಟಾಗಿ ಡಯಾಗ್ನೋಸ್ ಮಾಡ್ಬೋದು. ಅದರಿಂದಾಗಿ ಟ್ರೀಟ್ಮೆಂಟ್ ಕೊಡಲು ಸಹಕಾರಿ ಆಗ್ತೈತಿ. ಅದು ಮೂಡಲ್ಗಿಂತ ಪ್ಲೇಸಲ್ಲಿ ಇದರಲ್ಲಿ ಸ್ಪೆಷಲೈಸೇಷನ್ ಮಾಡಿದವರು ಯಾರೂ ಇಲ್ಲ. ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಆ ಒಂದು ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೋಬೇಕಾಗಿ ನನ್ನ ವಿನಂತಿ. ಇಲ್ಲಿ ಎಲ್ಲ ತರಹದ ಸ್ಕ್ಯಾನ್ಗಳನ್ನು ಮಾಡ್ಲಾಗ್ತೈತಿ. ಡಾಪ್ಲರ್ ಸ್ಕ್ಯಾನಿಂಗು ಮಾಡ್ಲಿಕ್ಕೆ ಆಗ್ತೈತಿ. ಎನಾಮಲಿ ಸ್ಕ್ಯಾನು, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂಗೆ ಎನಾಮಲಿ ಸ್ಕ್ಯಾನು, ಗ್ರೋತ್ ಸ್ಕ್ಯಾನು ಎಲ್ಲವನ್ನೂ ಮಾಡ್ಲಾಗ್ತೈತಿ. ಆದ್ದರಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಬರುವ ಎಲ್ಲ ರೋಗಿಗಳಿಗೂ ಇದರಿಂದಾಗಿ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗಲು ಸಹಕಾರಿಯಾಗಿದೆ.
ನಮಸ್ತೆ, ನಾವು ಡಾಕ್ಟರ್ ವೀಣಾ ಕನಕರೆಡ್ಡಿ, ಗೈನಕಾಲಜಿ ಹಾಗೂ ಬಂಜೆತನದ ಸ್ಪೆಷಲಿಸ್ಟ್ ಆಗಿದ್ದೇವೆ. ಹಾಗೂ ನಾವು ಇದು ಗೈನಕಾಲಜಿ ಸ್ಟಾರ್ಟ್ ಮಾಡಿ 13 ವರ್ಷಗಳಾಗಿದೆ. ಇಲ್ಲಿ ಮೂಡಲ್ಗಿಯಲ್ಲಿ 5 ವರ್ಷಗಳಾಗಿ Venkatesh Maternity and Scanning Centre ತೆಗೆದಿದ್ದೇವೆ. ಇದು 30 ಬೆಡ್ ಹಾಸ್ಪಿಟ್ಲ್ ಆಗಿತ್ತು. ಈ ಹಾಸ್ಪಿಟ್ಲಲ್ಲಿ ಎಲ್ಲ ICU facilities ಇರೋದ್ರಿಂದ ನಾವು ಹೈ ರಿಸ್ಕ್ ಕೇಸಸ್ ಅಂದರೆ BP ಜಾಸ್ತಿ ಇರೋದು ಹಾಗೂ ಶುಗರ್ ಜಾಸ್ತಿ ಆಗಲಿ, ಥೈರಾಯ್ಡ್ ಇರಲಿ, ಎಲ್ಲ ಹೈ ರಿಸ್ಕ್ ಕೇಸಸ್ನಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಬರುವಂತೆಲ್ಲ ಹ್ಯಾಂಡಲ್ ಮಾಡ್ತಿದ್ದೇವೆ. ಮತ್ತು ಬಂಜೆತನದ ಸುಮಾರು ವರ್ಷಗಳಿಂದಲೂ ಪ್ರೆಗ್ನೆನ್ಸಿ ಇಲ್ದವರು ನಮ್ಮಲ್ಲಿ ಬಂದು ರಿಸಲ್ಟ್ಸ್ ಚೆನ್ನಾಗಿ ಬಂದಿದೆ. ಈಗ ಬಂದು ನಾವು 5 ವರ್ಷದಲ್ಲಿ ಹೆಚ್ಚು ಕಮ್ಮಿ ಒಂದು 2000 ಬಂಜೆತನದಲ್ಲಿ ಕೇಸಸ್ನೆಲ್ಲನೂ ರಿಸಲ್ಟ್ಸ್ ಕೊಟ್ಟಿದ್ದೇವೆ. ಮತ್ತು ಈಗ ನಮ್ಮ ಮೆಡಿಸಿನ್ ಡಾಕ್ಟ್ರ್ ಇದ್ಬಿಟ್ಟು ಅವ್ರ ಡಾಕ್ಟ್ರದ್ದು ಹೆಲ್ಪ್ ತೊಗೊಂಬಿಟ್ಟು ನಾವೆಲ್ಲನೂ ಎಲ್ಲ ಹೈ ರಿಸ್ಕ್ ಕೇಸ್ ಆಗಲಿ, ಇಲ್ಲ ಜಟ್ಕಾ ಬರೋದಾಗಲಿ, BP ಜಾಸ್ತಿ ಇರೋದು, ಆ ಥರ ಎಲ್ಲನೂ ಈಗ ಬೇರೆ ಕಡೆ ಎಲ್ಲ ಹೋಗಿ ಎಲ್ಲ ಮಾಡೋದ್ರಿಂದ ಇಲ್ಲಿ ನಾವು ಕಮ್ಮಿ ಖರ್ಚಲ್ಲೇ ಎಲ್ಲ ಮಾಡಿಕೊಡ್ತಾ ಇದ್ದೇವೆ. ಹಾಗೂ ಇಂಥದ್ದೆಲ್ಲ ಫೆಸಿಲಿಟೀಸು ಬೇರೆ ಕಡೆ ಹೋಗ್ಬಿಟ್ಟು ದುಡ್ಡು ಖರ್ಚು ಇದು ಮಾಡೋದ್ರಿಂದ ಇಂಥ ಸಣ್ಣ ಪ್ಲೇಸಲ್ಲಿ ನಾವು ಇಂಥ ಫೆಸಿಲಿಟೀಸ್ ಎಲ್ಲನೂ ಕೊಡೋದ್ರಿಂದ ನೀವು ಅದನ್ನ ಉಪಯೋಗ ತೊಗೋಬೇಕೆಂದು ಕೇಳ್ಕೊಳ್ತಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಹುಲ್ ಬೆಳವಿ ಅಂತ. I am a general physician. ನಾನು ಮೂಡಲಗಿಯ ವೆಂಕಟೇಶ್ ಆಸ್ಪತ್ರೆಯಲ್ಲಿ ಕಳೆದ 2 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯಾದಂತಹ ಸೌಲಭ್ಯಗಳಿದೆ.
ವಿಶೇಷವಾಗಿ 5 ಬೆಡ್ನ ಒಂದು ಉತ್ತಮವಾದಂಥ ICU ಇದೆ. ಎರಡು ಹೈ ಎಂಡ್ ವೆಂಟಿಲೇಟರ್ಗಳಿದ್ದಾವೆ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯಾದಂತಹ ಎಮರ್ಜೆನ್ಸಿ ಅವಶ್ಯಕತೆ ಇರ್ತಕ್ಕಂತಹ ಹೃದಯ ಸಂಬಂಧಿ ಚಿಕಿತ್ಸೆಗಳನ್ನು ಕೊಡ್ತೀವಿ. ಕಿಡ್ನಿ ವೈಫಲ್ಯ ಅಂತ ಸಮಸ್ಯೆ, ನರರೋಗಗಳ ಸಂಬಂಧಿ ಇರ್ತಕ್ಕಂತಹ ಚಿಕಿತ್ಸೆ ಎಲ್ಲವನ್ನ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಮುಂಚೆ ಇಂಥ ಸಮಸ್ಯೆಗಳಿಗೆ ಜನ ಬೆಳಗಾವಿ, ಮಿರಜ್ಗೆ ಎಲ್ಲ ಏನು ಹೋಗಬೇಕಾಗಿತ್ತಲ್ಲ, ಅದೇ ಗುಣಮಟ್ಟದ ಬೆಳಗಾವಿ ಮಿರಜಲ್ಲಿ ಸಿಗ್ತಕ್ಕಂತಹ ಗುಣಮಟ್ಟದಂತಹ ಚಿಕಿತ್ಸೆಯನ್ನು ನಾವು ಇವತ್ತಿನ ದಿನ ಮೂಡಲಗಿ ವೆಂಕಟೇಶ್ ಆಸ್ಪತ್ರೆಯಲ್ಲಿ ಕೊಡ್ತಾ ಇದ್ದೀವಿ. ಹೃದಯ ಸಂಬಂಧಿ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಹೃದಯಾಘಾತ ಸಂದರ್ಭದಲ್ಲಿ ಮಾಡ್ತಕ್ಕಂತಹ ಥ್ರೋಂಬೋಲೈಸಿಸ್ ಮತ್ತು 2D echo machine ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ. ಅದಕ್ಕೆ ನಾನು ಏನು ಕೇಳ್ಕೊಳ್ಳೋದಪ್ಪ ಅಂದರೆ, ಎಲ್ಲ ವೀಕ್ಷಕರಲ್ಲಿ ಏನೇ ಸಮಸ್ಯೆ ಆದಲ್ಲಿ ದಯವಿಟ್ಟು ನಮ್ಮಲ್ಲಿ ಬಂದು ಉತ್ತಮವಾದಂತಹ ಚಿಕಿತ್ಸೆಯನ್ನು ನೀವು ಪಡ್ಕೊಂಡು ಅದರ ಲಾಭ ತಗೊಳ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಹಜಾದ್ ಬೇಗಮ್ ಅಂತ. ನಾನು MBBS MD paediatrics ಮಾಡಿದ್ದೇನೆ. ನಾನು ಇಲ್ಲಿ ವೆಂಕಟೇಶ್ ಹಾಸ್ಪಿಟ್ಲಲ್ಲಿ ಕಳೆದ 3 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ ಚಿಕ್ಕ ಮಕ್ಕಳ ತಜ್ಞಳಾಗಿ. ಇಲ್ಲಿ ನಮ್ಮಲ್ಲಿ ಫೆಸಿಲಿಟೀಸ್ ಅವೈಲೇಬಲ್ ಇರುವುದೇನೆಂದರೆ, ನವಜಾತ ಶಿಶುಗಳಿಗೆ, ಅಂದರೆ ಹುಟ್ಟಿದ ಮಕ್ಕಳಿಗೆ ಎಲ್ಲ ತೆರನಾದಂಥ ಟ್ರೀಟ್ಮೆಂಟ್ ಇಲ್ಲಿ ಅವೈಲೇಬಲ್ ಇದೆ. ಅದಕ್ಕೆ ನಾವು ಹೇಳ್ತೀವಿ NICU ಅಂತ. PICU ಅಂತಂದರೆ ಇಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಎಲ್ಲ ತೀವ್ರ ಪ್ರಾಬ್ಲಮ್ಸ್ ಇರುವಂಥ ಎಲ್ಲ ಟ್ರೀಟ್ಮೆಂಟ್ ಇಲ್ಲಿ ಅವೈಲೇಬಲ್ ಇರುತ್ತದೆ. ಇಲ್ಲಿ ರಕ್ತಹೀನ ಪ್ರಾಬ್ಲಮ್, ರಕ್ತಹೀನ ಸಂಬಂಧಪಟ್ಟದ್ದು, ನರರೋಗ ಸಂಬಂಧಪಟ್ಟದ್ದು, ಹೃದಯ ಸಂಬಂಧಪಟ್ಟದ್ದು ಅಥವಾ ಹಾವು ಕಡಿತ, ಚೇಳು ಕಡಿತ, ಇದಕ್ಕೆಲ್ಲದಕ್ಕೂ ಟ್ರೀಟ್ಮೆಂಟ್ ಇಲ್ಲಿ ಅವೈಲೇಬಲ್ ಇರುತ್ತದೆ. ಮತ್ತು ಮಕ್ಕಳಿಗೆ ಯಾವುದಾದ್ರೂ ಆಪ್ರೇಷನ್ ಮಾಡುವಂಥ ಸಂಬಂಧದ ಪ್ರಾಬ್ಲಮ್ಸ್ ಇದ್ದರೆ, like appendix, kidney problems, kidney stones ಇವೆಲ್ಲವೂ ಇದ್ದರೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಅವೈಲೇಬಲ್ ಇರ್ತೈತೆ. ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಲಸಿಕೆಗಳನ್ನು ಕೂಡ ಇಲ್ಲಿ ಕೊಡಲಾಗುತ್ತದೆ. ಇಲ್ಲಿ ಸುಸಜ್ಜಿತವಾದ ಎಲ್ಲ ಫೆಸಿಲಿಟೀಸ್ಗಳು ಅವೈಲೇಬಲ್ ಇರೋದ್ರಿಂದ ಇಲ್ಲಿ ಬಂದು ನೀವು ಈ ಫೆಸಿಲಿಟೀಸ್ಗಳನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ವರ್ಧಮಾನ್ ಮಲ್ಲಪ್ಪ ಜರಾಳೆ. ನಾನು ವೆಂಕಟೇಶ್ ಆಸ್ಪತ್ರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ನಮ್ಮ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಆರೋಗ್ಯ karnataka ಸೇವೆ ಸೌಲಭ್ಯವಿದೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವಿಮಾ ಸೌಲಭ್ಯ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಯಶಸ್ವಿನಿ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್, ಇನ್ನುಳಿದ ಎಲ್ಲ ಇನ್ಶೂರೆನ್ಸ್ಗಳನ್ನು ನಾವು ಇದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಆದ ಕಾರಣ ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕಂತ ಕೇಳ್ಕೊತೀನಿ.
ಈ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆಗಳ ಕಾಲ ವಿಶೇಷವಾಗಿ ನೋಡಿಕೊಳ್ಳಲಾಗುತ್ತದೆ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ICU ವಿಭಾಗದಲ್ಲಿ ಕೂಡ ಎಲ್ಲ ವಿಶೇಷ ಮಷಿನ್ಗಳು ಲಭ್ಯ ಇದ್ದಾವೆ. ರೋಗಿಗಳಿಗೆ ವಿಶಾಲವಾದ ಕೂಡಲಿಕ್ಕೆ ಆಸನಗಳು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ನೀವು ನೋಡ್ಬೋದು.
ಇಲ್ಲಿ ನೋಡ್ಬೋದು, ವಿಶೇಷವಾದ ಆಂಬ್ಯುಲೆನ್ಸ್ನಲ್ಲಿ ಅತಿ ಹೆಚ್ಚಿನ ಗುಣಮಟ್ಟ ಇರುವಂಥ ಮಷಿನ್ಗಳು ಇಲ್ಲಿ ಅಳವಡಿಸಲಾಗಿದೆ. ಆಸ್ಪತ್ರೆಯಲ್ಲಿ ವಿಶೇಷವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿದೆ, ನೋಡ್ಬೋದು ನೀವು. ಮತ್ತೆ ತಡ, ಬಂದು ತಮ್ಮ ರೋಗವನ್ನು ವಾಸಿ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.